ಇಲ್ಲಿ 30 ರೂಪಾಯಿ.
ಹಾಯ್ ಎಲ್ಲ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶಿರಾಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ಸೊ ಬೆಳಗ್ಗೆನೇ ರೆಡಿಯಾಗಿದ್ವಿ, ಆಟೋ ಕೂಡ ಬರೋಕ್ಕೆ ಹೇಳಿದ್ವಿ, ಹಾಗಾಗಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇನ್ನೇನು ನಮ್ಮ ನಿಶ್ಚು ಕೂಡ ಬಂದಿದ್ಲು ಅವತ್ತು, ಒಂದೇ ಲೀವ್ ಇದೆ ಅಂತ ನಾವು ಆ ಕಡೆ ಹೊರಟಿದ್ವಿ. ಇನ್ನೇನು ನಾನು ಕೂಡ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅವಳು ಕೂಡ ನಮ್ಮ ಜೊತೆ ಜಾಯಿನ್ ಆದ್ಲು. ನಮ್ಮಮ್ಮ, ನಾನು, ರಾಜಿ ಮತ್ತು ನಿಶ್ಚಿತ 4 ಜನ ಹೊರಟ್ವಿ. ಇನ್ನೇನು ಶಿರಾಕ್ಕೆ ಹೋಗಬೇಕು, ಹಾಗಾಗಿ ಆಟೋ ತೊಗೊಂಡು ಬಸ್ಗೆ ಹೋದ್ವಿ. ಸೊ ಫೈನಲ್ ಆಗಿ ಶಿರಾಕ್ಕೆ ಬಂದ್ವಿ. ಶಿರಾಕ್ಕೆ ಬಂದು ದೇವ್ರಿಗೆ ಬೇಕಾಗಿರೋಂಥ ಸಾಮಾನುಗಳೆಲ್ಲ ತೊಗೊಳ್ತಾ ಇದ್ವಿ. ಅಂದರೆ ದೇವ್ರಿಗೆ ಹಾರ ಆಗಿರ್ಬೋದು, ಮತ್ತು ಬಳೆ, ಮಡ್ಲಕ್ಕಿ ಕೊಡಬೇಕಿತ್ತು ನಾವು. ಹಾಗಾಗಿ ಸುಮಾರು ದಿನ ಆಗೈತೆ ನನ್ನ ಚಾನಲಲ್ಲಿ ಅದ್ರ ಬಗ್ಗೆ, ಅಂದರೆ ಅದು ಯಾವ ಪ್ಲೇಸಲ್ಲಿದೆ, ಅದ್ರ ಬಗ್ಗೆ, ಅದ್ರ ಮಹಿಮೆ ಎಲ್ಲನೂ ಒಂದು ಕಂಪ್ಲೀಟಾಗಿ ಡೀಟೇಲ್ಡಾಗಿ ವೀಡಿಯೋ ಮಾಡಿದ್ದೀನಿ. ಬೇಕು ಅಂದರೆ ನನ್ನ ಚಾನಲಲ್ಲಿರುತ್ತೆ, ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು. ಸೊ ಅದು ತುಂಬ ದಿನಗಳಾಗಿದೆ ನಾನು ಹೋಗಿ, ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಬರ್ತೀವಿ ಥರ ಅಂದ್ಕೊಂಡಿದ್ವಿ. ಬಟ್ ಹೋಗೋಕ್ಕೆ ಇಲ್ಲಿ ತನಕ ಕಾಲ ಕೂಡಿ ಬಂದಿರಲಿಲ್ಲ. ಈ ಫೈನಲ್ ಆಗಿ ಇವತ್ತು ಕಾಲ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಸುಮಾರು 1.5 ವರ್ಷ ಮೇಲೆ ಆಗಿದೆ ಅನಿಸುತ್ತೆ ನಾವು ಹೋಗಿ. ಅಲ್ಲಿಂದ ಇಲ್ಲಿ ತನಕ ನಮ್ಗೆ ಹೋಗೋಕ್ಕೆ ಆಗಿಲ್ಲ. ಫೈನಲಾಗಿ ಇವತ್ತು ಕಾಲ ಕೂಡಿ ಬಂದಿದೆ ಅಂದ್ಕೊಂಡು ಇವತ್ತು ಮಡ್ಲಕ್ಕಿ ಎಲ್ಲ ತೊಗೊಂಡು ಜಾಕೆಟ್ ಪೀಸು, ಮಾಮೂಲು ಮಡ್ಲಕ್ಕಿ ಅಕ್ಕಿ ಎಲ್ಲ ಹಾಕಿ ಎಲ್ಲ ಏನು ಹಾಕ್ತಾರೆ, ಅಡಿಕೆ ಎಲೆ ಎಲ್ಲನೂ ಹಿಟ್ಟು ಕಟ್ತಾರಲ್ವ, ಸೊ ಅದೇ ಥರ ಇಲ್ಲಿ ನಾವು ಮಾಡ್ತಾಯಿದ್ವಿ. ಅದೆಲ್ಲನೂ ತೊಗೊಂಡು ಬಂದಿದ್ವಿ ಇಲ್ಲಿ ಹೂವಿನಾರ ಎಲ್ಲನೂ. ಸೊ ಅಲ್ಲಿ ಕುತ್ಕೊಂಡು ಸಿಕ್ಕಾಪಟ್ಟೆ ಜನ ಇದ್ದರು ಇವತ್ತು. ಅದ್ರದ್ದು ಹಬ್ಬ ಬೇರೆ ಇದೆಯಂತೆ ಹತ್ರದಲ್ಲೇ, ಹಾಗಾಗಿ ಸಿಕ್ಕಾಪಟ್ಟೆ ಜನ. ಅದರಲ್ಲೂ ರಜೆ ದಿನಗಳೇನಾದರೂ ಇದ್ಬಿಟ್ರೆ ಸಿಕ್ಕಾಪಟ್ಟೆ ಜನ ಇರುತ್ತೆ. ಎಲ್ಲೆಲ್ಲಿಂದನೂ ಬೆಂಗಳೂರು ಕಡೆಯಿಂದೆಲ್ಲ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಎಲ್ಲ ಜನಗಳು ಬರ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಕಾರ್ಗಳು, ಸಿಕ್ಕಾಪಟ್ಟೆ ವೆಹಿಕಲ್ಗಳೆಲ್ಲ ಬಂದಿರುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇತ್ತು. ಮುಂಚೆ ಎಲ್ಲ ಕಲ್ಗಳು ಜಾಸ್ತಿ ಇತ್ತು, ಈಗೆಲ್ಲ ಕಲ್ಗಳನ್ನೂ ಎತ್ತಾಕ್ಬಿಟ್ಟಿದ್ದಾರೆ. ಒಂದು 3 ಕಲ್ಗಳು ಮಾತ್ರ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೂ ಇವತ್ತು ಜಾಸ್ತಿ ಜನ ಇರೋದ್ರಿಂದ ಎಲ್ಲ ಕಲ್ಗಳಿಗೆ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಳ್ಬೇಕು. ಸೊ ಆ ಥರ ಇತ್ತು. ಹಾಗೆ ತುಂಬ ಜನ ಇದ್ದರು. ನಾವು ಆರಾಮಾಗಿ ಕೂತ್ಕೊಂಡು ಜೋಡಿಸ್ಕೊಳ್ಳೋಣ, ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ವಿ. ಯಾಕಂದರೆ ಅಲ್ಲಿ ಪೂಜೆ ಮಾಡೋ ಹತ್ರ ಕೂಡ ದೇವ್ರ ಮುಂದೆ ಕೂಡ ಜಾಗ ಇರಲಿಲ್ಲ, ಎಲ್ಲ ಒಬ್ರಿಗೊಬ್ರು ನಿಂತ್ಕೊಂಡ್ಬಿಟ್ಟಿದ್ರು. ಒಬ್ರದ್ದೊಬ್ರದ್ದು ಪೂಜೆ ಮುಗಿಸ್ಕೊಂಡು ಬರಲಿ, ಸ್ವಲ್ಪನಾದರೂ ಕಡಿಮೆ ಆಗಲಿ ಅಂದ್ಕೊಂಡು ನಾವು ಆರಾಮಾಗಿ ಕೂತ್ಕೊಂಡು ಮಡ್ಲಕ್ಕಿ ಎಲ್ಲ ಜೋಡಿಸ್ತಾ ಇದ್ವಿ. ಹಾಗೆ ಅಮ್ಮನವ್ರಿಗೆ ನಾವು ಬಂದಿರೋದು ಹೇಳೇ ಇಲ್ಲ ನೋಡಿ ನಾನು ಮಾತಾಡೋದ್ರಲ್ಲಿ. ಉಡುಸ್ಲಮ್ಮ ದೇವ್ರಿಗೆ ಬಂದಿರೋದು ನಾವು ಶಿರಾ ಹತ್ರ, ಶಿರಾದಿಂದ 7 ಕಿಲೋಮೀಟ್ರು ಆಗುತ್ತೆ ಇದು. ಸೊ ಅಲ್ಲಿಗೆ ಬಂದಿರೋದು. ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ, ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತಿದೆ ಇದ್ರ ಬಗ್ಗೆ. ಅಂದರೆ ಎಲ್ಲ ಕಡೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆಯೂ ತುಂಬ ತುಂಬ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಇದನ್ನು ದೇವಸ್ಥಾನನೆಲ್ಲ ತೋರಿಸಿದ್ದಾರೆ. ಜೊತೆಗೆ ನಡ್ಕೊಳ್ತಿದ್ದಾರೆ ಕೂಡ ಜನಗಳು. ಸೊ ಅದೇನೆ ನಾವು ಕೂಡ ಬಂದಿದ್ವಿ. ಈ ಬರೋಕ್ಕಾಗೇ ಇರಲಿಲ್ಲ, ಸಿಕ್ಕಾಪಟ್ಟೆ ದಿನ ಆಗಿತ್ತು. ಹಾಗಾಗಿ ನಾವು ಕೂಡ ಹೋಗಿ ಬರೋಣ ಅಂದ್ಕೊಂಡು ಇವತ್ತು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ಹಾಗೆ ಮಡ್ಲಕ್ಕೆಲ್ಲ ತಂದಿದ್ದೆಲ್ಲ ಬಟ್ಟೆಯಲ್ಲಿ ಗ್ರೀನ್ ಕಲರ್ ಜಾಕೆಟ್ ಪೀಸ್ ತೊಗೊಂಡು ಬಂದು ಅದರೊಳಗೆ ಕಟ್ಟಿ ಅಲ್ಲಿರುತ್ತೆ ತ್ರಿಶೂಲ, ಅದಕ್ಕೆ ಮಡ್ಲಕ್ಕಿನ ಕಟ್ಟಬೇಕು. ಹಾಗಾಗಿ ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ವಿ. ಹಾಗೆ ಅಮ್ಮನವ್ರಿಗೆ ಮೊಸರನ್ನ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ಹಾಗಾಗಿ ನಾವು ಕೂಡ ಮೊಸರನ್ನ ತೊಗೊಂಡು ಬಂದಿದ್ವಿ. ಅಂದರೆ ಮೀಸಲು ನೀರಲ್ಲಿ ಅನ್ನ ಮಾಡಿಕೊಂಡು ಅಲ್ಲೇ ಮೊಸರು ತಗೊಂಡು ಹೋಗಿ ಒಂದು ಪ್ಲೇಟ್ಗೆ ಹಾಕಿ ಅಮ್ಮನವ್ರ ಮುಂದೆ ಎಡೆ ಹಾಕಿದ್ವಿ ಮೊಸರನ್ನ. ಇದು ಸುಮಾರು ಜನ ತಂದಿರ್ತಾರೆ. ಎಲ್ಲರೂ ಈ ರೀತಿ ಆರತಿ ಕಟ್ಟೋರು ಆರತಿ ಕಟ್ಟಿರ್ತಾರೆ, ಅಥವಾ ಮೊಸರನ್ನ ಎಡೆ ಹಾಕಿ ಪೂಜೆ ಮಾಡೋರು ಮೊಸರನ್ನ ಎಡೆ ಹಾಕ್ತಾರೆ. ಅವ್ರವ್ರಿಗೆ ಏನೇನು ಹರಕೆಗಳನ್ನ ಮಾಡ್ಕೊಂಡಿರ್ತಾರೆ ಆ ಥರ. ಇವತ್ತಂತೂ ಚಿಕನ್ ಮಟನ್ ಸಿಕ್ಕಾಪಟ್ಟೆ ಜನ ಮಾಡ್ತಾಯಿದ್ರು. ಎಲ್ಲನೂ ಹಾಕ್ಕೊಂಡು ಬಂದು ಹಾಕ್ಕೊಂಡು ಬಂದು ದೇವ್ರ ಮುಂದೆ ಎಲ್ಲನೂ ಕುಯ್ತಾಯಿದ್ರು, ಜೊತೆಗೆ ಮಾಡ್ತಾಯಿದ್ರು. ಅಲ್ಲೆಲ್ಲ ಟೆಂಟ್ಗಳು ಹಾಕ್ಕೊಂಡು ಸಿಕ್ಕಾಪಟ್ಟೆ ಜನ ಹರಕೆಗಳನ್ನ ತೀರಿಸ್ತಾಯಿದ್ರು. ಸೊ ಇದೇ ರೀತಿ ಇಲ್ಲಿಂದ ಈ ದೇವಸ್ಥಾನದ ಮಹಿಮೆ ಏನಪ್ಪ ಅಂದರೆ, ಇಲ್ಲಿ ಅದೇ ದೇವ್ರು ನಮಗೆ ಉತ್ತರ ಕೊಡುತ್ತೆ ಅನ್ನೋ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುವಂಥ ಜಾಗ. ಅದೇನೇ ಕಲ್ ಮೇಲೆ ಕುತ್ಕೊಂಡ್ರೆ ನಾವು ಆಗೋ ಕೆಲಸ ಅಂದರೆ ನಮ್ಮ ಕೆಲಸ ಆಗತ್ತಾ ಅಂತ ಕೇಳ್ಕೊಂಡು ಕುತ್ಕೊಂಡ್ರೆ ಆ ಕಲ್ಲು ತಿರುಗುತ್ತೆ. ಸೊ ಇದೇನೇ ಈ ಒಂದು ದೇವಸ್ಥಾನದ ದೇವರ ಮಹಿಮೆ ಅಂತ ಹೇಳ್ಬೋದು, ಉಡುಸ್ಲಮ್ಮ ತಾಯಿ ಮಹಿಮೆ. ಸೊ ಈಗ ನಾನು ಫೈನಲಾಗಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಸಿಕ್ಕಾಪಟ್ಟೆ ಜನ ನೋಡ್ತಾ ಇರ್ಬೋದು. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ ಅಂತ ಇರ್ತಾರೆ. ಇದು ಹೈವೇಲೇ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಆ ಕಡೆಯಿಂದ ಈ ಕಡೆಯಿಂದೆಲ್ಲ ಬರ್ತಾನೆ ಇರ್ತಾರೆ, ಸೇರ್ತಾನೆ ಇರ್ತಾರೆ. ನಾನು ದೇವ್ರಿಗೆ ಪೂಜೆ ಮಾಡಿದ್ದೆಲ್ಲ ಆಯಿತು. ಅದಾದಮೇಲೆ ಮಡ್ಲಕ್ಕಿ ಕಟ್ಟೋಣ ಅಂತ ಈಗ ಮಡ್ಲಕ್ಕಿ ಕೂಡ ಕಟ್ಟಿ ಈಗ ಕೈ ಮುಕ್ಕೊಳ್ತಾ ಇದ್ದೀನಿ ಅಮ್ಮೋರ್ಗೆ. ಅವಳು ಕೂಡ ಮಡ್ಲಕ್ಕಿನ ತೊಗೊಂಡು ಬಂದಿದ್ಲು, ಅವಳು ಕೂಡ ಮಡ್ಲಕ್ಕಿ ಕಟ್ಟಬೇಕು. ಹಂಗಾಗಿ ಅಲ್ಲಿ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿದ್ವಿ. ಅದು ಮರ್ತ್ಬಿಟ್ಟು ಅಲ್ಲೇ ಬಂದುಬಿಟ್ಟಿದ್ದಾಳೆ. ಈಗ ಅಲ್ಲಿಂದ ಅಲ್ಲಿಗೆ ಹೋಗಿ ದೇವ್ರ ಮುಂದೆ ತೊಗೊಂಡು ಬರೋಕ್ಕೆ ಜಾಗ ಇಲ್ಲ. ಹಂಗಾಗಿ ಅವ್ರ ಹತ್ರ ಹೇಳಿ ಈಸ್ಕೊಳ್ತಾ ಇದ್ದಾಳೆ. ಇಲ್ಲಿ ಅಂದರೆ ಎಲ್ಲರೂ ಇಟ್ಟಿರ್ತಾರೆ ಅಲ್ವಾ, ಏನೇನಾದರೂ ಅಲ್ಲಿ ಸಿಗಲ್ಲ, ಹಂಗಾಗಿ ನೋಡ್ತಾ ಇದ್ದಾಳೆ. ಅದಾದಮೇಲೆ ದೇವ್ರ ಮುಂದಕ್ಕೆ ಇಟ್ಟಿದ್ಲು, ಅದನ್ನು ಈಸ್ಕೊಂಡು ಈಗ ಅವಳು ಕೂಡ ಮಡ್ಲಕ್ಕಿನ ಕಟ್ತಾಳೆ. ಸೊ ಏನಪ್ಪ ಅಂದರೆ ಇಲ್ಲಿ ಆಲ್ರಾಮೇಶ್ವರ ಇದೆಯಲ್ಲ, ಫಾರ್ ಎಕ್ಸಾಂಪಲ್ ಇಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ಎಕ್ಸಾಂಪಲ್ ಕೊಡ್ತೀನಿ. ಸೊ ಆಲ್ರಾಮೇಶ್ವರ ಇದೆಯಲ್ಲ, ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ. ಆಲ್ರಾಮೇಶ್ವರ ಇದೆ, ಅಲ್ಲಿ ಬೇಡ್ಕೊಂಡು ಕುತ್ಕೊಂಡ್ರೆ ಆ ಕೊಳದಿಂದ ನಮಗೆ ಅಂದರೆ ನಮ್ಮ ಕೆಲಸ ಆಗತ್ತಾ ಆಗಲ್ವಾ, ಅಥವಾ ಲೇಟಾ ಬೇಗನಾ, ಈ ಥರದ್ದೊಂದಷ್ಟು ಏನಾದರೂ ಅದ್ರ ಕೊಳದಿಂದ ನಮಗೆ ತೇಲ್ ಬರುತ್ತೆ. ಬಾಳೆಹಣ್ಣು, ಅಕ್ಕಿ ಅಥವಾ ತೊಟ್ಲು ಅಥವಾ ಏನೇನೇನೋ ಅಡಿಕೆ ಎಲೆ, ಏನೇನೋ ಅನ್ನ ಏನೇನೋ ಬರುತ್ತೆ. ಸೊ ಆ ಥರದ್ದು ಅಲ್ಲಿ ಕೂತಿರ್ತಾರೆ, ಪೂಜಾರಿ ಇರ್ತಾರೆ ಅಲ್ಲಿ. ಅವರು ಹೇಳ್ತಾರೆ ಇದು ಬಂದರೆ ಏನು ಅನ್ನೋದನ್ನ ಅವರು ನಮಗೆ ತಿಳಿಸಿ ಹೇಳ್ತಾರೆ. ಅಂದರೆ ಸ್ವಲ್ಪ ಲೇಟು ಅಥವಾ ಇಲ್ಲ ಆಗಲ್ಲ ಕೆಲಸ, ಅಥವಾ ಆಗತ್ತೆ, ಅಥವಾ ಏನೋ ಒಂದು ಹೇಳ್ತಾರೆ ಅಲ್ಲಿ ಕೂತ್ಕೊಂಡು. ಬಟ್ ಈ ದೇವಸ್ಥಾನದಲ್ಲಿ ಹೇಗಪ್ಪ ಅಂದರೆ ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ರೀತಿ ಪೂಜಾರಿಗಳೇನೂ ಇಲ್ಲ.
ಯಪ್ಪ, ಏನ್ ಜನ ಕಾಯ್ತಿದ್ರು.
ನಮ್ಮಷ್ಟಕ್ಕೆ ನಾವೇ ಪೂಜೆ ಮಾಡಿಕೊಂಡು ನಮ್ಮಷ್ಟಕ್ಕೆ ನಾವು ನಮ್ಮ ಕೋರಿಕೆಗಳನ್ನ ಮನಸ್ಸಿಗೆ ಕೇಳಿಕೊಂಡು ಆ ಕಲ್ ಮೇಲೆ ಕುತ್ಕೋಬೇಕು. ನಾವು ಹಂಗೆ ಕುತ್ಕೊಂಡು ಅಂದರೆ ನಾವು ಯಾವ ರೀತಿ ಇದನ್ನು ನಾವು ತಿಳ್ಕೊಬೇಕು ಅಂತಂದರೆ, ಅದೇ ಸುಮ್ಮನೆ ಸ್ವಲ್ಪ ಕುತ್ತಿದ ತಕ್ಷಣ ಬೇಗ ತಿರುಗಿದ್ರೆ ಅದು ಅಂದರೆ ಆಗತ್ತೆ ಅನ್ನೋ ಅರ್ಥ, ಅಥವಾ ಸತಾಯಿಸಿ ತಿರುಗಿದ್ರೆ ಸ್ವಲ್ಪ ಲೇಟ್ ಅನ್ನೋ ಅರ್ಥ, ಅಥವಾ ಎಡಕ್ಕೆ ತಿರುಗಿದ್ರೆ ನಮ್ಮ ನಮ್ಮ ಏನು ನಾವು ನಾವು ಯಾವ ರೀತಿ ತಗೊಳ್ತೀವಿ ಅದ್ರ ಮೇಲೆ ಅರ್ಥಗಳಷ್ಟೇ. ನಾವೇ ತಿಳ್ಕೊಳ್ಬೇಕು ಇಲ್ಲಿ ಇದೇನು ಆನ್ಸರ್ ದೇವ್ರು ಏನು ಕೊಡ್ತು ಅನ್ನೋದನ್ನ ನಮಗೆ ನಾವೇ ಆನ್ಸರ್ನ ತಿಳ್ಕೊಳ್ಬೇಕಾಗತ್ತೆ. ಸೊ ತುಂಬ ಸತಾಯಿಸಿ ತಿರುಗಿಸಿದ್ರೆ ಲೇಟು ಅಥವಾ ಏನೋ ಒಂದಿರುತ್ತೆ, ಅಥವಾ ಎಡಗಡೆ ಏನಾದರೂ ತಿರುಗಿದ್ರೆ ಇಲ್ಲ, ಈ ಥರದ್ದು ಏನಾದರೂ ಇರುತ್ತೆ. ಸೊ ಸ್ವಲ್ಪ ಕೂತ ತಕ್ಷಣ ಕೈ ಮುಕ್ಕೊಂಡ ತಕ್ಷಣ ಬೇಗ ತಿರುಗಿದ್ರೆ ಸ್ವಲ್ಪ ಆಗತ್ತೆ ಅನ್ನೋದು ಅರ್ಥ. ಈ ಥರದ್ದು ನಮ್ಮಷ್ಟಕ್ಕೆ ನಾವೇ ತಿಳ್ಕೊಳ್ಬೇಕು ಅಷ್ಟೇ. ಇಲ್ಲಿ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ನಮ್ಮಷ್ಟಕ್ಕೆ ನಾವೇ ಪೂಜೆ ಮಾಡ್ಕೊಳ್ಬೇಕು, ನಮ್ಮಷ್ಟಕ್ಕೆ ನಾವೇ ಕ್ವಶನ್ಗಳನ್ನ ನಮ್ಮ ಕಷ್ಟಗಳನ್ನ ಕೇಳಿಕೊಂಡು ಕೂತ್ಕೊಳ್ಬೇಕು ಅಲ್ಲಿ. ಈ ಥರ ಈ ಒಂದು ದೇವಸ್ಥಾನ ಸಿಕ್ಕಾಪಟ್ಟೆ ಮಹಿಮೆ ಇರುವಂಥ ದೇವಸ್ಥಾನ ಅಂತ ತುಂಬ ಜನಗಳು ಅಕ್ಕಪಕ್ಕದ ಊರುಗಳು ಅನ್ನೋದು ಬಿಟ್ಟು ತುಂಬ ತುಂಬ ಬೇರೆ ದೂರ ದೂರಗಳಿಂದನೂ ಬಂದು ನೆಡ್ಕೊಳ್ತಾರೆ. ಅಷ್ಟು ಮಹಿಮೆ ಇರೋದಕ್ಕೆ ಇಲ್ಲಿ ತನಕ ಅವರೆಲ್ಲನೂ ಬಂದು ನೆಡ್ಕೊಳ್ಳೋದು. ಮಹಿಮೆ ಇಲ್ಲದೆ ಯಾರೂ ಬರಲ್ಲ ಅಲ್ವಾ? ಸೊ ಈ ಥರ ಎಲ್ಲ ಪೂಜೆ ಮಾಡಿದ್ದು, ಮಡ್ಲಕ್ಕಿ ಕಟ್ಟಿದ್ದು, ಎಡೆಯನ್ನು ಹಾಕಿದ್ದು ಎಲ್ಲನೂ ಆಯಿತು. ಕೂತ್ಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಏನಾದರೂ ಕೇಳ್ಕೊಳ್ಳೋಣ, ಅದಾದಮೇಲೆ ಮತ್ತೆ ಪ್ರಸಾದ ಏನಾದರೂ ತಿನ್ನೋಣ, ಬಾಳೆಹಣ್ಣು ಕಾಯಿ ಏನಾದರೂ ತಿನ್ನೋಣ ಅಂತ ನಾವು ಅಲ್ಲೇ ದೇವಸ್ಥಾನದ ಹತ್ರ ಕೂತ್ಕೊಂಡು ಈಗ ಪ್ರಸಾದ ತಿಂತಾ ಇದ್ದೀವಿ. ಅಂದರೆ ಬಾಳೆಹಣ್ಣು ಕಾಯಿ ಈ ಥರದನ್ನ ಕೂತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ತಿಂತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು ಮಾತ್ರ. ಹಾಗೆ ಇವತ್ತು ಆ ಗೋರಿ ಬಾಬಾ ಅಂತ ಏನೋ ಹೇಳ್ತಾರಲ್ವ, ಅವ್ರ ಹೆಸರು ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಅಲ್ಲಿ ನಿಂತಿದ್ರಲ್ವ, ಅಂದರೆ ಅವರೆಲ್ಲ ಅವ್ರ ಜೊತೆ ಇನ್ನೊಬ್ರು ಬಂದಿದ್ದರು, ಅವ್ರ ಕಾರಲ್ಲೇ ಕೂತಿದ್ರು. ಅಂದರೆ ಅವ್ರು ದೊಡ್ಡ ಗುರುಗಳನ್ಸುತ್ತೆ. ನೋಡಿದ್ವಿ, ಬಟ್ ನಾನು ಅವ್ರನ್ನೇನು ಕ್ಯಾಪ್ಚರು ಮಾಡೋಕ್ಕೆ ಹೋಗಲಿಲ್ಲ, ಅಲ್ಲಿಗೆ ಹೋಗ್ಲೂ ಇಲ್ಲ. ಅಲ್ಲಿ ಕಾರಲ್ಲೇ ಇದ್ದರು, ಎಲ್ಲರೂ ಹೋಗಿ ಅಲ್ಲೇ ಆಶೀರ್ವಾದ ತಗೊಳ್ತಾ ಇದ್ರು. ಅವರು ಕೂಡ ಇಲ್ಲಿಗೆ ಬರ್ತಾರಂತೆ. ಅಲ್ಲಿ ನೋಡಿ ಕಾರಲ್ಲಿದ್ದರು, ಕಾಣಿಸಿದ್ರು ಅನ್ಸುತ್ತೆ ಒಂದು ಸ್ವಲ್ಪ. ಆಗ ನೋಡಿ ಅದೇ ಕಾರಲ್ಲಿ. ಸೊ ಆ ಥರ ಅವರು ಕೂಡ ಒಂದು 3 ಟೈಮ್ ಬಂದಿದ್ದಾರಂತೆ. ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋ ಹಾಕಿದ್ರು, ನೋಡಿದ್ವಿ ಅಂತ ರಾಜಿ ಹೇಳಿದ್ಲು. ಸೊ ನನ್ಗೆ ಗೊತ್ತಿಲ್ಲ, ಬಂದಿದ್ದಾರಂತ ಅವರು ಕೂಡ. ಆ ಥರ ಅಗೋರಿ ಬಾಬಾ ಏನೋ ಹೇಳ್ತಾರೆ ಅವ್ರನ್ನ, ಆ ಥರದವರು. ಸೊ ಅದೆಲ್ಲ ಆಯಿತು. ಅದಾದಮೇಲೆ ಅಂದರೆ ಇಲ್ಲಿಗೆ ಹೋಗೋದು ಹೆಂಗೆ ಅಂತ ಯಾರಿಗಾದ್ರೂ ಡೌಟ್ ಇದ್ದರೆ, ಶಿರಾಕ್ಕೆ ಬಂದುಬಿಟ್ರೆ ಶಿರಾದಿಂದ 7 ಕಿಲೋಮೀಟ್ರು ಅಲ್ಲ ಆಟೋಗಳಿರುತ್ತೆ. ಪರ್ ಪರ್ಸನ್ ಅಂದರೆ ಒಬ್ಬರಿಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಅಂದರೆ ಹೋಗೋಕ್ಕೆ ಬರೋಕ್ಕೆ 20 ರೂಪಾಯಿ, ಹೋಗೋಕ್ಕೆ 20 ರೂಪಾಯಿ ಬರೋಕ್ಕೆ ಈ ಥರ ಚಾರ್ಜ್ ಇರುತ್ತೆ. ಬಸ್ಗಳು ಕೂಡ ಹೋಗುತ್ತೆ, ಅದಲ್ದಂತೆ ಅದರಲ್ಲೂ ಕೂಡ ಹೋಗ್ಬೋದು. ನಾವು ಅಲ್ಲಿಂದ ಫೈನಲ್ಗೆ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದಾದಮೇಲೆ ವೇದಿಕಾ ಬ್ರ್ಯಾಂಡ್ ಅನ್ನೋದು ಒಂದು ಶಾಪ್ ಓಪನ್ ಆಗಿದೆ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮೆಲ್ಲ ಯೂಸ್ ಮಾಡೋರಿಗೆ ಇದು ಗೊತ್ತೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. If I am not wrong, ನನಗೆ ಗೊತ್ತಿಲ್ಲ, ನನಗೆ ಅದು ಎಲ್ರಿಗೂ ಗೊತ್ತಿರುತ್ತೆ ಅನ್ನೋದು ಗೊತ್ತಿಲ್ಲ ಅನ್ನೋದು. ಅದು ತುಂಬ ಫೇಮಸ್, ಅಂದರೆ ಅವರು ಇದರಲ್ಲೆಲ್ಲ ಅಪ್ಡೇಟ್ಸ್ನ ಕೊಡ್ತಾ ಇರ್ತಾರಂತೆ ಈ ಇನ್ಸ್ಟಾಗ್ರಾಮಲ್ಲಿ. ಇದು ಇವ್ರದ್ದು ಬೇರೆ ಬೇರೆ ಕಡೆ ಎಲ್ಲ ಬ್ರಾಂಚ್ ಇದೆಯಂತೆ. ಇಲ್ಲಿ ಶಿರಾದಲ್ಲಿ ಹೊಸದಾಗಿ ಓಪನ್ ಮಾಡಿದ್ದಾರೆ.
ಇಲ್ಲಿ ನಾವು ಕೂಡ ನೋಡಿದ್ವಿ. ಹಾಗಾಗಿ ಆಫರ್ಸ್ ಎಲ್ಲ ಸಂಡೇ ವೀಕೆಂಡ್ ಆಫರ್ಸು ಅದು ಇದು ಬಿಟ್ಟಿದ್ದಾರೆ ಅಂತ ಕೇಳಿದ್ವಿ. ಹಾಗೆ ಅಲ್ಲೇ ನಾವು ಆಟೋ ಇಳ್ದಿದ್ದಾಯಿತು. ಇದು ಬಸ್ ಸ್ಟ್ಯಾಂಡಲ್ಲೇ ಇರುವಂಥದ್ದು, ಹಾಗಾಗಿ ಅಂಡರ್ಗ್ರೌಂಡಲ್ಲಿದೆ, ಬಸ್ ಸ್ಟಾಪ್ ಹತ್ರನೇ ಪಕ್ಕದಲ್ಲೇ ಇದೆ. ಹಾಗಾಗಿ ಏನು ಜಾಸ್ತಿ ದೂರ ಹೋಗೋದೇನಿರಲಿಲ್ಲ, ನಾವು ಅಲ್ಲೇ ಆಟೋ ಇಳ್ದಿದ್ದಾಯಿತು. ಹಾಗಾಗಿ ಅದನ್ನು ಕೂಡ ಒಂದು ಟೈಮ್ ನೋಡ್ಕೊಂಡು ಹೋಗೋಣ, ಏನು ಆಫರ್ಸ್ ಇದೆ, ಯಾವ ರೀತಿ ಇದೆ ಶಾಪು. ಫಸ್ಟ್ ಆಫ್ ಆಲ್ ಹೊಸ್ದಾಗಿ ಓಪನ್ ಮಾಡಿರೋದು, ತುಂಬ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಅಪ್ಡೇಟ್ಸ್ನ ಹಾಕ್ತಾ ಇರ್ತಾರೆ, ಅದು ಆಫರ್ ಇದೆ ಈ ಆಫರ್ ಇದೆ ಅಂತ ಅಂದ್ಕೊಂಡು. ಹಾಗಾಗಿ ನೋಡೋಣ ನಾವು ಕೂಡ ಅಂತ ಹೋದ್ವಿ. ಕೋಡ್ ಸೆಟ್ಗಳೆಲ್ಲ 500 ರುಪೀಸಿಗೆ ಏನು ತೋರಿಸ್ತೆ ನಾನು ಅಲ್ಲಿ ಮೆಂತ್ಯ ಕಲರ್ದು, ಅದೆಲ್ಲ 500 rupees set, co-ord set, pant ಮತ್ತು ಟಾಪು ಈ ಥರದ್ದಿತ್ತು. ಅದರಲ್ಲಿ ಎಲ್ಲ XXL, XXL ಎಲ್ಲ ಅವೈಲೇಬಲ್ ಇತ್ತು. ಅದು ಬಿಟ್ಟರೆ ಅವಾಜ ಕುರ್ತೀಸು, ನಾರ್ಮಲ್ ಕುರ್ತೀಸ್ ಏನಿರುತ್ತೆ ಪ್ಲೇ ಟಾಪ್ಗಳು, ಅದೆಲ್ಲ 250 ರುಪೀಸ್. ಆ ಕಡೆ ಎಲ್ಲ ನೋಡಿದ್ರಿ ಅಲ್ವಾ, ಅಷ್ಟೊಂದಿದೆ. ಬಟ್ ಅಲ್ಲೆಲ್ಲ ಒಬ್ಬೊಬ್ರು ಇದ್ದಾರೆ, ತೋರಿಸ್ತಾರೆ. ಸೊ ನಾನು ಟ್ರಯಲ್ ಮಾಡಿದ್ದು ಇದು ಒಂದಷ್ಟು ಸೆಲೆಕ್ಟ್ ಮಾಡಿದೆ, ಅದಾದಮೇಲೆ ಯಾವುದು ಇಷ್ಟ ಆಗಲಿಲ್ಲ. ಈ ಒಂದೆರಡು ಇಷ್ಟ ಆಯಿತು ನಾನು, ಹಾಗಾಗಿ ಇವನು ತೊಗೊಂಡೆ. ತುಂಬ ವೀಕೆಂಡ್ ಆಫರ್ಸ್ ಎಲ್ಲ ಇದೆ ಅಂತ ಹೇಳಿ ನಾವು ಕೂಡ ಬಂದ್ವಿ. ಬಟ್ ಆದರೆ ಇಲ್ಲಿಗೆ ಬಂದು ನೋಡಿದಾಗ ಇನ್ನೂ ಅಷ್ಟು ಹೊಸ್ದಾಗಿ ಓಪನ್ ಮಾಡಿರೋದ್ರಿಂದ ಆರ್ಗನೈಸ್ ಮಾಡಿಲ್ಲ ಯಾವುದನ್ನು. ಮತ್ತು ಪ್ರೈಸಿಂಗ್ ಬೋರ್ಡ್ ಕೂಡ ಏನೂ ಇಲ್ಲ. ಅಲ್ಲಿ ಕೇಳೋಕ್ಕೆ ಎಲ್ರಿಗೂ ಅದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೀದಾ ಬಿಲ್ಲಿಂಗ್ ಹತ್ರ ಹೋದರೆ ಮಾತ್ರ ಪ್ರೈಸಿಂಗ್ ಗೊತ್ತಾಗುತ್ತೆ. ಅಲ್ಲೂ ಒಬ್ಬರೇ ಬಿಲ್ಲಿಂಗ್ ಮಾಡ್ತಾ ಇರೋರು. ಜೊತೆಗೆ ಜಾಸ್ತಿ ಜನ ವೀಕೆಂಡ್ಸಲ್ಲಿ ಜನ ಜಾಸ್ತಿ ಇದ್ದರು. ಹಂಗಾಗಿ ಅಲ್ಲಿ ನೋಡೋಕ್ಕೂ ಏನೂ ಸಿಗಲಿಲ್ಲ ಆಫರ್ಸು, ಹಾಗೆ ಅಲ್ಲಿ ಹೇಳೋಕ್ಕೂ ಯಾರೂ ಇರಲಿಲ್ಲ. ಸೊ ಹಾಗಾಗಿ ಇಷ್ಟು ಮಾತ್ರ ತೊಗೊಂಡು ಬಂದ್ವಿ. Thank you for watching this video. Love you all.